ನಮಸ್ಕಾರ ಎಲ್ರಿಗೂ. ನಿಮ್ಮನೇಲೂ ಮಷೀನ್ ತುಂಬಾ ಸೌಂಡ್ ಬರ್ತಾಯಿದೆ, ಹಾಗೆಯೇ ಸ್ಮೂತಾಗಿ ನಮಗೆ ಸ್ಟಿಚ್ ಮಾಡೋಕೆ ಆಗ್ತಾ ಇಲ್ಲ, ತುಂಬ ಸ್ಪೀಡ್ ಇಲ್ಲ ಅನ್ನೋರು ನೀವು ಕೂಡ ಈ ರೀತಿ ಮನೆಯಲ್ಲೇ ಆಯಿಲ್ ಸರ್ವಿಸ್ ಹಾಗೆಯೇ ಮಷಿನ್ ಸರ್ವಿಸ್ ಮಾಡೋದ್ರಿಂದ ಮಷಿನ್ನು ತುಂಬ ದಿನ ಆದ್ರೂ ನಮಗೆ ಸೌಂಡು ಜಾಸ್ತಿ ಬರೋದಿಲ್ಲ. ಅದು ಯಾವ ರೀತಿಯಾಗೆಲ್ಲ ಅವರು ಆಯಿಲ್ ಸರ್ವಿಸ್ ಹಾಗೆಯೇ ಮಷಿನ್ ಸರ್ವಿಸ್ನ ಮಾಡ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ವಿಡಿಯೋ ಒಂದು ಸ್ವಲ್ಪ ಆದರೂ ಹೆಲ್ಪ್ ಆಯಿತು ಅನ್ನೋ ಹಾಗಿದ್ರೆ ಖಂಡಿತ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಫಸ್ಟಿಗೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಕಡೆಯೂ ತೆಗೆದು ಅವು ಪ್ಲೇಟ್ಸ್ ಏನಿದೆ ಅವನ್ನೆಲ್ಲ ತೆಗೆದು ಫುಲ್ಲು ನೀಟಾಗಿ ಮಷಿನ್ನ ಅವರು ಒರೆಸ್ತಾ ಇದ್ದಾರೆ. ಎಲ್ಲೂ ಕೂಡ ನಾವು ಇಷ್ಟು ದಿನ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಎಷ್ಟು ಎಲ್ಲ ಅದರಲ್ಲಿ ಧೂಳು ಕಸ ಅದು ಬಟ್ಟೆದೆಲ್ಲ ಎಳೆ ಎಳೆಯಾಗಿ ಬಂದಿರೋ ಅಂಥದ್ದು ಎಲ್ಲ ಹೋಗಿ ತುಂಬಾ ಜಾಮ್ ಆಗಿಬಿಟ್ಟಿರುತ್ತೆ. ನಾವು ಅದನ್ನು ಹಾಗೆ ಬಿಟ್ಟು ಆಯಿಲ್ ಹಾಕೋದ್ರಿಂದ ಏನಾಗುತ್ತೆ, ಅದು ಮತ್ತಿಷ್ಟು ಎಲ್ಲ ಒಂಥರ ಕಪ್ಪಗಾಗಿ ಮಷಿನ್ನು ಜಲ್ದಿ ರಿಪೇರಿಗೆ ಬರ್ತವೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಎಲ್ಲೂ ಒಂದು ಇಲ್ಲದೇ ಇರೋ ಹಾಗೆ ಎಲ್ಲ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಇಲ್ಲಿ ಆಯಿಲ್ ಹತ್ರ ಒಂದು ಮ್ಯಾಗ್ನೆಟ್ ಇರುತ್ತೆ, ಅದನ್ನು ಯಾಕೆ ಹಾಕ್ತಾರೆ ಅಂದರೆ ಸೂಜಿದು ಪಾಯಿಂಟ್ ಸೂಜಿ ಕಟ್ಟಾದರೆ ಅದ್ರ ಪಾಯಿಂಟ್ ಬಿದ್ದು ಅಲ್ಲಿ ಅದರೊಳಗಡೆ ಹೋದರೆ ಆಯಿಲ್ ಹಾಕೋಕ್ಕೆ ತೆಗಿಯೋಕ್ಕೆ ಬರೋದಿಲ್ಲ ಅದು. ಹಾಗಾಗಿ ಅದನ್ನು ಈ ರೀತಿ ಮ್ಯಾಗ್ನೆಟ್ ಹಾಕೋದ್ರಿಂದ ಯಾವುದೇ ಥರದ ಕಬ್ಬಿಣದ್ದು ಯಾವುದೇ ನಟ್ಟು ಸ್ಕ್ರೂ ಅದರೊಳಗಡೆ ಬಿದ್ದರೂ ಕೂಡ ಆ ಮ್ಯಾಗ್ನೆಟ್ಗೆ ಅದು ಫಿಕ್ಸ್ ಆಗುತ್ತೆ ಅನ್ನೋದಕ್ಕೆ ಅದು ಮ್ಯಾಗ್ನೆಟ್ ಹಾಕಿರ್ತಾರೆ. ನಾವು ಮೊದಲು ಏನು ಮಾಡಬೇಕಂದ್ರೆ ತಿಂಗಳಿಗೊಂದು ಸಲ ಹೇಗಿದ್ರೂ ನಾವು ಮಷಿನ್ನ ನೀಟಾಗಿ ಅಮಾವಾಸ್ಯೆ ದಿನ ಒರೆಸೇ ಒರೆಸ್ತೀವಿ. ಒಂದು ಸ್ವಲ್ಪ ಈ ಥರ ನಾವು ಪ್ಲೇಟ್ಸು ಎಲ್ಲ ತೆಗೆದು ಒರೆಸ್ಕೊಳ್ಳೋದ್ರಿಂದ ನಮ್ಮ ಮಷಿನ್ನು ಕೂಡ ಸೌಂಡು ಕಡಿಮೆ ಆಗುತ್ತೆ, ಹಾಗೆಯೇ ಸ್ಪೀಡಾಗಿ ಸ್ಮೂತಾಗಿ ಚೆನ್ನಾಗಿ ನಮಗೆ ಸ್ಟಿಚ್ ಮಾಡೋದಕ್ಕೆ ಕೂಡ ಇಂಟ್ರೆಸ್ಟ್ ಬರುತ್ತೆ. ಇಲ್ಲಿ ನೋಡಿ, ಇವರು ಆಯಿಲ್ನ ಅಲ್ಲಿ ಏನೋ ಒಂದು ನಟ್ಟಿದೆ, ಅದು ನಾನು ಮ್ಯಾಗ್ನೆಟ್ ತೆಗೆದ್ರಲ್ಲ ಅವರು, ಅಲ್ಲೊಂದು ನಟ್ಟಿದೆ ನೋಡಿ, ಆ ನಟ್ಟನ್ನ ನಾವು ಲೂಸ್ ಮಾಡಿದಾಗ ಅದರಿಂದ ಆಯಿಲ್ ಬರುತ್ತೆ. ಆಯಿಲ್ನೆಲ್ಲ ತೆಗೆದು ಬಿಡಬೇಕು ಅದನ್ನು ಫಸ್ಟು. ಹೋದ ತಿಂಗಳು ಹಾಕಿರೋ ಆಯಿಲ್ ಇದು, ಒಂದು ತಿಂಗಳಾಯಿತು ಇದಕ್ಕೆ ಆಯಿಲ್ ಹಾಕಿ. ಅದು ನೀರು ಥರ ಇದ್ದಿದ್ದ ಆಯಿಲು ನೋಡಿ ಯಾವ ಥರ ಒಂಥರ ಕುಕ್ಕಿಂಗ್ ಆಯಿಲು ಆಗಿರೋ ಥರ ಆಗಿದೆ ಅದು. ಅದನ್ನೆಲ್ಲ ನೀಟಾಗಿ ಎಲ್ಲೂ ಆಯಿಲ್ ಇಲ್ಲದೇ ಇರೋ ಹಾಗೆ ಎಲ್ಲನೂ ಅದನ್ನು ಈ ಥರ ಯಾವುದಾದ್ರೂ ಹಳ್ಳದಲ್ಲಿ ಕುತ್ಕೊಂಡಿತ್ತಂದರೆ ಅದನ್ನು ಈ ಥರ ಊದಿ ಊದಿ ಆಯಿಲ್ನೆಲ್ಲ ತೆಗಿಬೇಕಾಗುತ್ತೆ. ಊದಬೇಕು ಈ ಥರ ನಾವು ಉಫ್ ಅಂತ ಊದಿದ್ರೆ ಏನಾಗುತ್ತೆ, ಆಯಿಲೆಲ್ಲ ಕೆಳಗಡೆ ಬರುತ್ತೆ. ವೇಸ್ಟ್ ಆಯಿಲು, ಹಳೆ ಆಯಿಲು ಎಲ್ಲೂ ಇಲ್ಲದೇ ಇರೋ ಹಾಗೆ ತೆಗೆದು ಅದನ್ನು ಮತ್ತೆ ಅದು ಏನದು ಸ್ಕ್ರೂ ಹಾಕಿದ್ರು ಅದನ್ನು ನಟ್ಟು ಅಲ್ಲೇ ಹಾಕಿಬಿಡೋದು ವಾಪಸ್ಸು. ಹಾಕಿ ಅದ್ರ ಮೇಲೆ ಕಂಪಲ್ಸರಿ ಆ ಮ್ಯಾಗ್ನೆಟ್ ಹಾಕಲೇಬೇಕು. ಇದು 2 ಬಾಟ್ಲು ಒಂದು ಈಗೇನು ಹಾಕ್ತಾಯಿದ್ದಾರೆ, ಹೋದ ತಿಂಗಳು ಹಾಕಿ ಉಳಿದಿದ್ದಂಥ ಬಾಟ್ಲದು 2 ಬಾಟ್ಲು ಕೊಟ್ಟಿದ್ರು ಅವರು ಮಷಿನ್ ಜೊತೆಗೆ. ಅದು ಒಂದು ಇನ್ನೂ ಕಾಲು ಭಾಗ ಇತ್ತದು, ಅದನ್ನು ಹಾಕಿ ಮತ್ತೆ ಮೇಲೆ ಇನ್ನೂ ಒಂದು ಸ್ವಲ್ಪ ಹಾಕ್ತಾಯಿದ್ದಾರೆ. 2 ಬಾಟ್ಲು ಆದರೆ ನಮಗೆ 3 ಸಲ ಹಾಕ್ಬೋದು, 3 ತಿಂಗಳು. ಇಲ್ಲಿ ನೋಡಿ ಹೈ ಲೋ ಅಂತ ಇದೆಯಲ್ಲ, ಅಲ್ಲಿ ಅದಕ್ಕೆ ನೋಡಿಕೊಂಡು ಆ ಹೈ ಲೋ ಅಂತ ಏನಿದೆ ಅದ್ರ ಮಿಡ್ಲಲ್ಲಿ ಆಯಿಲ್ ಇರಬೇಕು. ಈ ಕಡೆ ನೋಡಿ ಇದಕ್ಕೆ ಆಯಿಲು ಪಂಪ್ ಆಗೋದಿಲ್ಲ ಅಂತೇಳಿ ಇದಕ್ಕೆ ಎಕ್ಸ್ಟ್ರಾ ನೀವು 15 ದಿವಸಕ್ಕೆ ವಾರಕ್ಕೆ ಒಂದು ಸಲ ಈ ಜಾಗದಲ್ಲಿ ಕಂಪಲ್ಸರಿ ಆಯಿಲ್ ಹಾಕಬೇಕು. ಆವಾಗ ನಿಮಗೆ ಸೌಂಡ್ ಕಡಿಮೆ ಮಾಡೋದು ಇದೇ ಪಾಯಿಂಟ್ ಅಂತೆ. ಹಾಗಾಗಿ ಇಲ್ಲಿ ಒಂದು 15 ದಿವ್ಸಕ್ಕಾದ್ರೂ ನಾವು ಅಲ್ಲಿ ತೆಗೆದು ಒಂದು ಸ್ವಲ್ಪ ಫುಲ್ ಪ್ಲೇಟ್ ಏನು ತೆಗಿಯೋದು ಬೇಕಾಗಿಲ್ಲ, ಸುಮ್ಮನೆ ಹಾಗೆ ಅದು ಮಷಿನ್ನ ಮೇಲೆ ಎತ್ತಿ ಆ ಪಾಯಿಂಟಲ್ಲಿ ಒಂದು ಸ್ವಲ್ಪ ನಮ್ಗೆ ಯಾವಾಗ ಮಷಿನ್ ಸೌಂಡ್ ಬರ್ತಾ ಇದೆ ಅಂತ ಅನಿಸುತ್ತೆ ಆ ಟೈಮಲ್ಲಿ ಅಲ್ಲಿ ಆಯಿಲ್ ಹಾಕ್ಕೊಂಡ್ರೆ, ನಾವು ಕೇಸ್ ಹಾಕ್ತೀವಲ್ಲ ಆ ನಟ್ಟು ಇರೋ ಜಾಗದಲ್ಲಿ ಹಾಕಿದ್ರೆ ಸೌಂಡು ಕಡಿಮೆ ಆಗುತ್ತೆ. ಈಗ ಆಲ್ರೆಡಿ ನಿಮ್ಮ ಮಷಿನ್ ತುಂಬ ಸೌಂಡ್ ಇದೆ ಅಂದರೆ ಕೂಡ ಅಲ್ಲಿ ಒಂದು ಸ್ವಲ್ಪ ನೀಟಾಗಿ ಇದು ವೇಸ್ಟು ಟೂತ್ ಬ್ರಷ್ ಇರ್ತಾವಲ್ಲ, ಅದರಿಂದ ನೀಟಾಗಿ ಎಲ್ಲ ಅದರಲ್ಲಿರೋ ಧೂಳು ಎಲ್ಲ ತೆಗೆದು ನೀಟಾಗಿ ಒರೆಸಿ ನಾವು ಆಯಿಲ್ ಹಾಕಬೇಕು. ಒರೆಸದಿರ ಮಾತ್ರ ಯಾವುದೇ ಕಾರಣಕ್ಕೂ ಆಯಿಲ್ ಹಾಕಲೇಬಾರ್ದು. ಅದು ಮತ್ತಿಷ್ಟು ಅದು ಕಸದ ಮೇಲೆ ಕಸ ಹಾಕಿದಾಗ ಏನಾಗುತ್ತೆ, ಮತ್ತಿಷ್ಟು ಅದೆಲ್ಲ ಕೊಳೆತು ಇದಾದ ಹಾಗೆ ಮಷಿನೆಲ್ಲ ಅಷ್ಟೇ, ಅದರಲ್ಲಿ ಬಟ್ಟೆದೆಲ್ಲ ಎಷ್ಟೊಂದು ಇದು ಹತ್ತಿ ಥರ ಆಗಿರುತ್ತೆ, ಅದು ಅಷ್ಟೊಂದು ಬಿಟ್ಟಿರ್ತಾರೆ ಒಂದೊಂದು ಮಷಿನ್ಗಳಲ್ಲಿ. ಆ ಥರ ಇರೋದನ್ನೆಲ್ಲ ಕಂಪಲ್ಸರಿ ತೆಗಿಲೇಬೇಕು. ಅದನ್ನು ತೆಗೆದಾಗ ಮಾತ್ರ ಅದು ಮಷಿನ್ ನಮಗೆ ಸ್ಮೂತಾಗಿ ಸ್ಪೀಡ್ ಕಡಿಮೆ ಆಗೋದು. ಅದಷ್ಟು ನೀವು ಗಲೀಜಿಟ್ಕೊಂಡು ಅದ್ರ ಮೇಲೇ ನಾವೇನಾದರೂ ಮತ್ತೆ ಮತ್ತೆ ಆಯಿಲ್ ಹಾಕ್ತಾಯಿದ್ರೆ ಮತ್ತೆ ಮತ್ತೆ ಅದೆಲ್ಲ ತುಂಬಾ ಇದಾಗುತ್ತೆ. ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೊಂಡು ಆಯಿಲ್ ಹಾಕೋದ್ರಿಂದ ನಮಗೆ ಸೌಂಡ್ ಅನ್ನೋದು ಖಂಡಿತ ಬರೋದಿಲ್ಲ. ಈಗ ಇದು ಇನ್ನೂ ಹೊಸದು, ಇದು ಮಷಿನ್, ಹೊಸ ಮಷಿನ್ ಆದರೆ ಈಗಲಿಂದನೇ ನಾವು ಈ ರೀತಿ ಫಾಲೋ ಮಾಡೋದ್ರಿಂದ ಮುಂದಕ್ಕಾದ್ರೂ ಇದು ಸೌಂಡ್ ಜಾಸ್ತಿ ಬರೋದಿಲ್ಲ ಅಂತ ಈ ರೀತಿ ಮಾಡಬೇಕು. ಕಂಪಲ್ಸರಿ ತಿಂಗಳಿಗೆ ಒಂದು ಸಲ ಇದನ್ನ ಮಾಡಲೇಬೇಕಂತ ಹೇಳಿದ್ದಾರೆ. ಫ್ರೆಂಡ್ಸ್, ನಿಮ್ಮ ಹತ್ರ ಯಾರ್ಯಾರ ಹತ್ರ ಈ ಥರ ಮಷಿನ್ ಇದೆ, ನೀವು ಹೇಗೆ ಸರ್ವಿಸ್ ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ತಿಂಗಳಿಗೊಂದು ಸಲ ಆದ್ರೂ ನೀವು ನೀಡಲ್ ಚೇಂಜ್ ಮಾಡಿರಿ ಅಂತ ಹೇಳಿದ್ರು. ಯಾಕಂದರೆ ಇದಿನ್ನೂ ಹೊಸ ಮಷೀನ್ ಅಲ್ವಾ, ಹಾಗಾಗಿ ಅದರದ್ದು ಪ್ರೆಷರ್ ಪುಟ್ಟು ಅಲ್ಲಿ ಇದು ಇರುತ್ತೆ ನೋಡಿ, ಹಲ್ಪಟ್ಟಿ ಅಂತಾರೆ, ಅದೆಲ್ಲ ತುಂಬ ಚೂಪಾಗಿರ್ತವೆ. ಅದರಿಂದ ನಿಮಗೆ ಸೂಜಿ ಸ್ವಲ್ಪ ಏನು ಆಗಿರಲ್ಲ. ಸಪೋಸ್ ಏನಾದರೂ ಇದು ಅನ್ನಿಸ್ತು ಅಂದರೂ ನೀವು ಒಂದು 2-3 ತಿಂಗಳವರೆಗೂ ಅದು ಒಂದು ಸ್ವಲ್ಪ ಸವಿಯೋವರೆಗೂ ಸೂಜಿನ ಒಂದು 3 ತಿಂಗಳವರೆಗೂ ತಿಂಗ್ಳಿಗೆ ಒಂದೊಂದಾದ್ರೂ ಚೇಂಜ್ ಮಾಡಬೇಕು. ಆಗ ನಮಗೆ ಬಟ್ಟೆ ಸ್ಟಿಚ್ ಮಾಡುವಾಗ ಈ ಸೂಜಿ ಹೋದಾಗ ಏನಾಗುತ್ತೆ, ಬಟ್ಟೆ ಎಲ್ಲ ಒಂಥರ ಹಿಡ್ಕೊಂಡಂಗೆ ಆಗ್ತಿರುತ್ತೆ. ಆ ಥರ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ, ನೀಟಾಗಿ ನೀಟಾಗಿ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.